ಅವ್ರು ಇದ್ದಿದ್ದಿಲ್ಲ, ಇವತ್ತು ಬಂದಾರ. ನಿನ್ನೆ ಅದು ಇದಕ್ಕೆ ಹೋಗಿದ್ರು ಅವರು.
ಬೆಂಗಳೂರು ತಾಲೂಕು ಶಾಖೆ ಅಥಣಿಯಿಂದ ನಾವು ನಿನ್ನೆಯಿಂದ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಅವಧಿಗೆ ಈಗ ಈಗಾಗಲೇ ಮೊದಲು ಒಂದು ಸಾರಿ ಮಾಡಿದ್ವಿ. ಅದು ಸರ್ಕಾರದಿಂದ ನಮಗೆ ಯಾವುದೇ ಬೇಡಿಕೆ ಈಡೇರಿಸಲಿಲ್ಲ, ಸರಿಯಾದ ಸ್ಪಂದನೆ ನೀಡಲಿಲ್ಲ. ಆದ ಕಾರಣ ನಿನ್ನೆಯಿಂದ ಮತ್ತೆ ಪ್ರಾರಂಭ ಮಾಡೀವಿ. ಮತ್ತು ಇನ್ನಾದ್ರೂ ಇನ್ನೂ ಯಾವ್ದಾರು ಮಾಡ್ತಾರೆ ನೋಡ್ಬೇಕು, ಇಲ್ಲಾಂದ್ರೆ ನಾವು ಇದನ್ನೇನು ಬಂದ್ ಮಾಡಂಗಿಲ್ಲ, ಅನಿರ್ದಿಷ್ಟ ಅವಧಿವರೆಗೆ ಕಂಟಿನ್ಯೂ ಇದನ್ನು ಮಾಡ್ತೀವಿ ನಾವು.
ನಿಮ್ಮ ಬೇಡಿಕೆಗಳು ಏನದಾವ್ರಿ?
ಮುಷ್ಕರ ನಮಗೆ ಮೊದಲು ರೀ ಸುಸಜ್ಜಿತವಾದ ಕಟ್ಟಡ, ಕಚೇರಿ, ಪೀಠೋಪಕರಣ ಏನೂ ಇಲ್ಲ ನಮಗೆ. ಮತ್ತು ಎರಡನೇದು ವರ್ಗಾವಣೆ ಮತ್ತು ಜಿಲ್ಲಾ ಅಂತರ್ಜಿಲ್ಲಾ ವರ್ಗಾವಣೆ ಯಾವುದೂ ಆಗ್ತಾಯಿಲ್ಲ. ಮೂರನೇದಾಗಿ ಪ್ರತಿಯೊಂದು ಒಂದು ಸುಮಾರು ಒಂದು ಇಪ್ಪತ್ತು ಮೊಬೈಲ್ ಆ್ಯಪ್ ಅದನ್ನು ಮಾಡಿದರು. ಅವೆಲ್ಲ ಬರೀ ರ್ಯಾಂಕಿಂಗ್ ಪದ್ಧತಿ ಒಳಗೆ ಪ್ರತಿದಿನ ರ್ಯಾಂಕಿಂಗ್ ಸಿಸ್ಟಮ್, ನೀವು ಡೈಲಿ ಟಾರ್ಗೆಟ್ ಕೊಟ್ಟು ನೀವು ಇಷ್ಟು ಮಾಡಲೇಬೇಕು, ಮುಗಿಸ್ಲೇಬೇಕು ಅಂಥೇಳಿ ಒತ್ತಡ ಹೇರ್ತಾರೆ. ನಮ್ಗೆ ಯಾವುದೇ ಇಂಟರ್ನೆಟ್ ಇಲ್ಲ, ಮೊಬೈಲ್ ಇಲ್ಲ, ಎಲ್ಲ ನಾವು ವೈಯಕ್ತಿಕ ಖರ್ಚದಿಂದನೇ ನಾವು ಮಾಡ್ಕೋಬೇಕು.
ಎಷ್ಟು ದಿನ ಪ್ರತಿಭಟನೆ ಮಾಡೋದನ್ನ?
ನಾವು ಇದು ಅನಿರ್ದಿಷ್ಟ ಅವಧಿನ ಮಾಡೋದಿರಿ. ಮತ್ತು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆದ್ರೂ ಒಂದೇ ಹುದ್ದೆ ಒಳಗನ ನೌಕರಿ ಮಾಡೋದು, ಪದೋನ್ನತಿ ಇಲ್ಲ, ಏನೂ ಇಲ್ಲ ರೀ.